ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯ ಇಪ್ಪತ್ತೇಳನೆಯ ವಾಕ್ಯದಿಂದ ಓದೋಣ. ಮೊದಲನೆಯದಾಗಿ Matthew chapter twenty seven verse twenty seven onwards. ನಾವು ಇವತ್ತು ಓದುವ ಕಾರ್ಯವೇನೆಂದರೆ, ಯಾವ ಯಾರು ಅನೇಕರು ಯೇಸುಸ್ವಾಮಿಯನ್ನು ಅಪಹಾಸ್ಯ ಮಾಡಿದರು, ಪರಿಹಾಸ್ಯ ಮಾಡಿದರು. Many people mocked at Jesus. ಅವರೆಲ್ಲ ಯಾರು, ಎಂತಹ ಜನರು ಎಂಬುದಾಗಿ, ಅಂದರೆ ಯಾರ ಯಾರಿಂದ ಎಲ್ಲ ಯೇಸುಸ್ವಾಮಿ ಅಪಹಾಸ್ಯ ಮಾಡಲ್ಪಟ್ಟರು ಎಂಬುದಾಗಿ ನಾವು ನೋಡುವಾಗ ನಮಗೆ ತಿಳಿದು ಬರುತ್ತದೆ. ದೇವರು ಇಷ್ಟೆಲ್ಲ ಅಪಹಾಸ್ಯ, ಇಷ್ಟೆಲ್ಲ ವರ್ಗದ ಜನರಿಂದ ನಮಗಾಗಿ ಅವರು ಅಪಹಾಸ್ಯ ಮಾಡಲ್ಪಟ್ಟರು ಎಂಬುದಾಗಿ ನಾವು ತಿಳಿದುಕೊಳ್ಳುವಾಗ ದೇವರ ಮೇಲನ ಭಯಭಕ್ತಿ, ಪ್ರೀತಿ ಇನ್ನೂ ನಮಗೆ ಹೆಚ್ಚಾಗುತ್ತದೆ. ನೋಡಿ, ಇಪ್ಪತ್ತೇಳರಿಂದ ಓದಿ ನೋಡುವಾಗ ಅಲ್ಲಿ ನೋಡಿ, ದೇಶಾಧಿಪತಿಯ ಸಿಪಾಯಿಗಳು ಯೇಸುವನ್ನು ಅರಣ್ಮನೆಯ ಒಳಕ್ಕೆ ತೆಗೆದುಕೊಂಡು ಹೋಗಿ ಪಟಾಳಮ್ಮನೆಲ್ಲ ಆತನ ಸುತ್ತಲೂ ಕೂಡಿಸಿಕೊಂಡು ಆತನ ಬಟ್ಟೆಗಳನ್ನು ತೆಗೆದುಹಾಕಿ ಕೆಂಪು ಒಲ್ಲಿಯನ್ನು ಹೊದಿಸಿ ಮುಳ್ಳು ಬಳ್ಳಿಯಿಂದ ಕಿರೀಟವನ್ನು ಹೆಣೆದು ಆತನ ತಲೆಯ ಮೇಲೆ ಇಟ್ಟು ಬಲಗೈಯಲ್ಲಿ ಬೆತ್ತವನ್ನು ಕೊಟ್ಟು ಆತನ ಮುಂದೆ ಮೊಣಕಾಲೂರಿ, ಯೆಹೂದ್ಯರ ಅರಸನೇ, ನಿನಗೆ ನಮಸ್ಕಾರ ಎಂದು ಆತನನ್ನು ಪರಿಹಾಸ್ಯ ಮಾಡಿದರು. ನೋಡಿರಿ, ಆತನನ್ನು ಬರಿಬತ್ತಲಾಗಿ ಮಾಡಿ ಆತನನ್ನು ಯಾವ ರೀತಿಯಾಗಿ ಮುಳ್ಳಿನ ಕಿರೀಟ ತಲೆ ಮೇಲೆ ಇಟ್ಟು ಅದರ ಮೇಲೆ ಹೊಡೆದು ಆತನನ್ನು ಅರಸನು, ಯಹೂದ್ಯರಿಗೆ ಅರಸನು ಎಂಬುದಾಗಿ ಆತನನ್ನು ಅಪಹಾಸ್ಯ ಮಾಡುತ್ತಾ ಇದ್ದರು. ಅಂದರೆ ಅರಸನಾಗಿದ್ದವನ ಗತಿ ಈ ರೀತಿ ಆಗಿದೆಯಲ್ಲ, ಅರಸನೋ ಎಂಬುದಾಗಿ ಕೊಚ್ಚಿಕೊಳ್ಳುತ್ತಾ ಇದ್ದನು. ಆದರೆ ಅವನ ಗತಿ ನಿರ್ಗತಿಯಾಗಿದೆ ಎಂಬುದಾಗಿ ಅವರು ಅಪಹಾಸ್ಯ ಮಾಡಿ ಸಿಪಾಯಿಗಳು, the soldiers are mocking Jesus. Hallelujah. Next ನಾವು ಓದಿ ನೋಡುವಾಗ ಅದೇ ಅಧ್ಯಾಯದಲ್ಲಿ ನಾವು ಮೂವತ್ತೊಂಬತ್ತು ನಲವತ್ತನ್ನು ನೋಡುವಾಗ, ಹಾದು ಹೋಗುವವರು ತಲೆ ಆಡಿಸಿ ದೇವಾಲಯವನ್ನು ಕೆಡವಿ ಮೂರು ದಿನಗಳಲ್ಲಿ ಕಟ್ಟುವವನೇ, ನಿನ್ನನ್ನು ರಕ್ಷಿಸಿಕೋ, ದೇವಕುಮಾ ದೇವರ ಮಗನೂ ಆಗಿದ್ದರೆ ಶಿಲುಬೆಯಿಂದ ಇಳಿದು ಬಾ ಎಂದು ಆತನನ್ನು ಹಂಗಿಸುತ್ತಿದ್ದರು. ಅದೇ ಮೇರೆಗೆ ಮಹಾಯಾಜಕರು, ಶಾಸ್ತ್ರಿಗಳು, ಹಿರಿಯರು, ಅವನು ಮತ್ತೊಬ್ಬರನ್ನು ರಕ್ಷಿಸಿದನು, ತನ್ನನ್ನು ರಕ್ಷಿಸಿಕೊಳ್ಳಲಾರನು, ಅವನು ಇಸ್ರಾಯೇಲಿನ ಅರಸನಲ್ಲವೇ, ಈಗ ಶಿಲುಬೆಯಿಂದ ಇಳಿದು ಬರಲಿ, ಇಳಿದು ಬಂದರೆ ಅವನಲ್ಲಿ ನಂಬಿಕೆ ಇಟ್ಟೆವು, ದೇವರಲ್ಲಿ ಭರವಸವಿಟ್ಟಿದ್ದಾನೆ, ದೇವರು ಅವನಲ್ಲಿ ಇಷ್ಟಪಟ್ಟರೆ ಈಗ ಅವನನ್ನು ಬಿಡಿಸಲಿ, ತಾನು ದೇವರ ಮಗನಾಗಿದ್ದೇನೆಂದು ಹೇಳಿದನಲ್ಲ ಎಂದು ಹಾಸ್ಯದಿಂದ ಮಾತನಾಡುತ್ತಿದ್ದರು. ಆತನ ಸಂಗಡ ಕೊನೆಯದಾಗಿ ನೋಡುವಾಗ ಆತನ ಸಂಗಡ ಶಿಲುಬೆಗೆ ಹಾಕಲ್ಪಟ್ಟ ಕಳ್ಳರು ಸಹ ಕಳ್ಳನು ಕಳ್ಳರು ಸಹ ಆತನನ್ನು ಅದೇ ಪ್ರಕಾರ ನಿಂದಿಸುತ್ತಿದ್ದರು. ಮೊದಲನೆಯದಾಗಿ ಸಿಪಾಯಿಗಳು ನಿಂದಿಸಿದರು. ಎರಡನೆಯದಾಗಿ ಹಾದು ಹೋಗುತ್ತಾ ಇರುವವರು, ರೋಡಲ್ಲಿ ಹೋಗ್ತಾ ಇರೋರು ಯಾರೋ ಯೇಸು ಬಗ್ಗೆ ತಿಳಿದಿದ್ದರೋ ತಿಳಿದಿಲ್ಲವೋ, ಅವರು ಯಾರಿಗಾಗಿ ಮರಣ ಹೊಂದುತ್ತಾ ಇದ್ದಾರೆ, ಯಾಕೆ ಯೇಸುವಿಗೆ ದುರವಸ್ಥೆ ಎಲ್ಲ ತಿಳಿಯದವರು ಕೂಡ ಅವನನ್ನು ನಿಂದಿಸುತ್ತಾ ಇದ್ದರು. ಮೂರನೆಯದಾಗಿ ಮಹಾಯಾಜಕರು, ಶಾಸ್ತ್ರಿಗಳು, ಚೀಫ್ ಪ್ರೀಸ್ಟ್ಗಳು, ಸತ್ಯವೇದವನ್ನು ಬಲ್ಲವರು, ಧರ್ಮಶಾಸ್ತ್ರವನ್ನು ಪ್ರವಾದನೆಗಳನ್ನು ಬಲ್ಲವರು ಆತನನ್ನು ನಿಂದಿಸುತ್ತಾ ಇದ್ದಾರೆ. ಬೇರೆಯವ್ರನ್ನ ರಕ್ಷಿಸುತ್ತಾ ಇದ್ದನು ಯೇಸು, ತನ್ನನ್ನೇ ರಕ್ಷಿಸಿಕೊಳ್ಳಲಿ, ಶಿಲುಬೆಯಿಂದ ಇಳಿದು ಬಾ, ಆಗ ನಂಬುತ್ತೇವೆ ಎಂಬುದಾಗಿ ಎಲ್ಲ ಗೇಲಿ ಮಾಡಿದರು. ಕೊನೆಯದಾಗಿ ನೋಡುವಾಗ ಆ ಕಳ್ಳನು, ಎರಡೂ ಪಕ್ಕದಲ್ಲಿ ಕಳ್ಳರನ್ನು ಜಡಿದಿದ್ದರು. ಒಂದು ಕಳ್ಳನು ಯೇಸುವನ್ನು ನೋಡಿ ಹೇಳುತ್ತಾ ಇದ್ದಾರೆ, ನೀನು ಅದೇ ರೀತಿಯಾಗಿ ಅಪಹಾಸ್ಯ ಮಾಡುತ್ತಾ ಇದ್ದಾರೆ, ನೀನೂ ರಕ್ಷಿಸಿಕೋ, ನನ್ನನ್ನು ರಕ್ಷಿಸು ಎಂಬುದಾಗಿ. ಆತನು ಮಾಡಿದ ತಪ್ಪುಗಳಿಗೆ ಅವನಿಗೆ ಅರಿವಾಗಲಿಲ್ಲ. ತಪ್ಪಿಗೆ ಶಿಕ್ಷೆಯಾಗುತ್ತಾ ಇದೆ ಎಂಬ ಅರಿವಿಲ್ಲದೆ ಅವನು ಯೇಸುಸ್ವಾಮಿಯನ್ನ ನಿಂದಿಸುತ್ತಾ ಇದ್ದಾನೆ. ಎಲ್ಲರಿಂದಲೂ ನಿಂದೆ, ಅಪಮಾನ, ಅಪಹಾಸ್ಯಕ್ಕೆ ಒಳಗಾಗಿದ್ದು ನಿಮಗಾಗಿಯೂ ನನಗಾಗಿಯೂ ಮಾತ್ರ. ಇವತ್ತು ನಮ್ಮನ್ನು ಅಪಹಾಸ್ಯ ಮಾಡುವವರಿಗಾಗಿ ದೇವರು ಹೇಳುತ್ತಾ ಇದ್ದಾರೆ, ನೀನು ಅವರಿಗಾಗಿ ಪ್ರಾರ್ಥನೆ ಮಾಡು, ನಿನ್ನನ್ನು ಹೀಯಾಳಿಸುವವರಿಗಾಗಿ ನೀನು ಪ್ರಾರ್ಥನೆ ಮಾಡು, ಅವರನ್ನು ಆಶೀರ್ವದಿಸು, ನಿನ್ನನ್ನು ನಿಂದಿಸುವವರನ್ನು ನೀನು ಆಶೀರ್ವದಿಸು, ಒಂದು ಕೆನ್ನೆಯಲ್ಲಿ ಒಡೆಯುವವರಿಗೆ ಇನ್ನೊಂದು ಕೆನ್ನೆಯನ್ನು ತೋರಿಸು ಎಂಬುದಾಗಿ ಇವತ್ತು ನಮಗೆ ಉಪದೇಶ ಬರುತ್ತಾ ಇದೆ. ಹಾಲೆಲೂಯ. ಯೇಸುಸ್ವಾಮಿ ಸಹಿಸಿಕೊಂಡನು, ಎಲ್ಲರಿಂದಲೂ ನಿಂದಿಸ ನಿಂದನೆಗೆ ಒಳಗಾದನು ನಿಮಗಾಗಿ ನಮಗಾಗಿ. ನಾವು ಎಷ್ಟರ ಮಟ್ಟಿಗೆ ದೇವರಿಗೆ ಕೃತಜ್ಞತೆ ಉಳ್ಳವರಾಗಿರಬೇಕೆಂಬುದಾಗಿ ಯೋಚನೆ ಮಾಡಿ ದೇವರಿಗೆ ಮುಂದೆ ನಮ್ಮನ್ನು ತಗ್ಗಿಸಿ ದೇವರ ಮುಂದೆ ನಮ್ಮನ್ನು ಒಪ್ಪಿಸಿ ಕೊಡೋಣ. ಇವತ್ತು ಒಂದು ನಿಂದನೆ, ಒಂದು ಅಪಮಾನ, ಒಂದು ನುಡಿ, ಒಂದು ಮಾತು ನಮ್ಮಿಂದ ತಾಳಿಕೊಳ್ಳಲು ಸಾಧ್ಯವಿಲ್ಲ. ನಮ್ಮ ತಂದೆ ತಾಯಿ ನಮ್ಮನ್ನು ಬೈದರೆ, ತಪ್ಪು ಮಾಡುವಾಗ ಕೂಡ ನಮ್ಮಿಂದ ತಾಳಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಆದರೆ ಆ ದೇವಾದಿ ದೇವರು, ಸರ್ವ ವ್ಯಾಪಿ ಸರ್ವಶಕ್ತನಾದ ದೇವರನ್ನು ರೋಡ್ ಮೇಲೆ ಹೋಗುತ್ತಾ ಇದ್ದವರು ಕೂಡ ನಿಂದಿಸಿದರು. ಆ ಕಳ್ಳನು ತಪ್ಪು ಮಾಡಿ ಕೈದಿಯಾಗಿ ಶಿಕ್ಷೆ ಆಗಬೇಕಾದ, ನ್ಯಾಯವಾಗಿ ಶಿಕ್ಷೆ ಆಗಬೇಕಾಗಿತ್ತು, ಆದರೆ ಅವನು ಕೂಡ ನಿಂದಿಸುತ್ತಾ ಇದ್ದಾನೆ. ಹಾಲೆಲೂಯ. ಯೇಸಪ್ಪ, ಈ ಸಮಯದಲ್ಲಿ ನಾವು ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ. ನಮ್ಮ ಜೀವನ ನಿಮ್ಮ ಹಾಗೆ ನಮಗೆ ಸಹಿಷ್ಣುತೆ ಕೊಡು, ಸಹಿಸುವ ಬಲ ಕೊಡು. ಯೇಸು ಸಹಿಸಿದ ಮೇಲೆ ನಾವು ಸಹಿಸಲು ಶಕ್ತರಾಗಿದ್ದೇವೆ ಸ್ವಾಮಿ. ಅಪ್ಪ, ನಿಂದನೆಯನ್ನು ನೋಡಿ, ಅಪಮಾನವನ್ನು, ಅಪಹಾಸ್ಯವನ್ನು ನೋಡಿ ನಾವು ಹಿಂಜಾರದೆ, ಎದೆಗುಂದಿ ಹೋಗದೆ ಧೈರ್ಯವಾಗಿ ಅಪ್ಪ ದಾಟಿ ಹೋಗುವಂತೆ ನಮಗೆ ಕೃಪೆ ಕೊಡು. ನಿನ್ನನ್ನು ಮೆಚ್ಚಿಸುವುದಕ್ಕೆ ನಮಗೆ ಕೃಪೆ ಕೊಡು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್.
ಪ್ರಿಯ ಸ್ನೇಹಿತರೇ, ಯೇಸು ಸ್ವಾಮಿಯನ್ನು ಯಾರೆಲ್ಲ ಅಪಹಾಸ್ಯ ಮಾಡಿದರೆಂಬುದಾಗಿ ನೋಡಿದ್ದೇವೆ. ಅಲ್ಪವಾದ ಜನರು, ಸಾಧಾರಣ ಜನರು ಕೂಡ ಅವರನ್ನು ನಿಂದಿಸಿದರು. ಯೇಸು ಸ್ವಾಮಿ ಅದಕ್ಕೆಲ್ಲ ಅವರಿಗೆ ಕೋಪ ಬರಲಿಲ್ಲ, ಅದಕ್ಕೆ ಪ್ರತಿಯಾಗಿ ಅವರು ಬೈಯಲಿಲ್ಲ, ಅವರು ಸಹಿಸಿಕೊಂಡರು. ಸಹಿಸಿಕೊಳ್ಳುವುದರಲ್ಲಿ ಶಕ್ತಿ ಇದೆ. ಸಹಿಸಿಕೊಳ್ಳುವುದು ಒಂದು ದೊಡ್ಡ ಬಲವಾಗಿದೆ. ಹಲ್ಲೆಲೂಯಾ. ಅದು ಸೈತಾನನ್ನು ನಾಚಿಕೆ ಪಡಿಸುತ್ತದೆ. ಕೊನೆಯಲ್ಲಿ ದೇವರಿಗೆ ಜಯವಾಯಿತು. ಅದೇ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಕೂಡ ಜಯ ಖಂಡಿತ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.